ಎಲ್ರಿಗೂ ನಮಸ್ಕಾರ. ಕಾಮಣಿ ಆದಾಗ ಕಡಿಮೆ ಮಾಡುವ ಸಲುವಾಗಿ, JAUNDUCE ಆದಾಗ ಕಡಿಮೆ ಮಾಡುವ ಸಲುವಾಗಿ, ನಮಗೆ ಲಿವರ್ ಹಾಳಾದಾಗ ಶುದ್ಧಿಗೊಳಿಸುವ ಸಲುವಾಗಿ ನಾವು 4 ಚಮಚ ಕಬ್ಬಿನ ರಸ, 4 ಚಮಚ ಕಬ್ಬಿನ ರಸವನ್ನು ತಗೊಂಡು ಅದರಲ್ಲಿ 1/2 ಚಮಚ ಅಲ್ಲದ ರಸವನ್ನು ಹಾಕಿ, 1/2 ಚಮಚ ಅಲ್ಲದ ರಸವನ್ನು ಹಾಕಿ ಮತ್ತು ಅದರಲ್ಲಿ 1/2 ಚಮಚ ನಿಂಬೆಹಣ್ಣಿನ ರಸವನ್ನು ಹಾಕಿ, 1/2 ಚಮಚ ನಿಂಬೆಹಣ್ಣಿನ ರಸವನ್ನು ಹಾಕಿ, ಅದರಲ್ಲಿ 1/2 ಚಮಚ ಪುದೀನದ ರಸವನ್ನು ಹಾಕಿ, ಅದರಲ್ಲಿ 1/2 ಚಮಚ ಪುದೀನದ ರಸವನ್ನು ಹಾಕಿ, ಅದರಲ್ಲಿ 1/2 ಚಮಚ ನಾವು ಕೊತ್ತಂಬರಿ ರಸವನ್ನು ಹಾಕಿ, 1/2 ಚಮಚ ಕೊತ್ತಂಬರಿ ರಸವನ್ನು ಹಾಕಿ ನೀವು ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ 6 ಸ್ಪೂನ್ ಆಗುತ್ತೆ. 6 ಸ್ಪೂನ್ ಅನ್ನ ನಾವು 1 ನಿಮಿಷದವರೆಗೂ ನಾವು ಒಂದು ಸ್ಪೂನ್ ಅನ್ನ ಈ ರೀತಿ 1 ನಿಮಿಷದ ನಂತರ ಒಂದು ಸ್ಪೂನ್ ಅನ್ನ ಸೇವಿಸಿ ಮತ್ತೆ 1 ನಿಮಿಷವರೆಗೂ ನಾವು ಬಾಯಲ್ಲಿ ಚೆನ್ನಾಗಿ ಆ ಜ್ಯೂಸ್ ಅನ್ನ ಬಾಯಲ್ಲಿ ಚೆನ್ನಾಗಿ ನಾವು ಮುಕ್ಕುಳಿಸ್ತಾ ಇದ್ದಾಗ ಚೆನ್ನಾಗಿ ಮುಕ್ಕುಳಿಸಿ ಮುಕ್ಕುಳಿಸಿ 1 ನಿಮಿಷದ ನಂತರ 60 ಸೆಕೆಂಡ್ ನಂತರ ಮತ್ತೊಂದು ಸ್ಪೂನ್ ಅನ್ನು ಸೇವಿಸಿ. ಇದೇ ರೀತಿ ನಾವು 6 ನಿಮಿಷದಲ್ಲಿ 6 ಸ್ಪೂನ್ ಅನ್ನ ಸೇವಿಸಿ. ಇದೇ ರೀತಿ ನಾವು ಬಿಫೋರ್ ಬ್ರೇಕ್ಫಾಸ್ಟ್ ಹಾಗೂ ಬಿಫೋರ್ ಡಿನ್ನರ್, ಮುಂಜಾನೆ ಹಾಗೂ ಸಾಯಂಕಾಲ ಕಂಟಿನ್ಯೂಸ್ ಆಗಿ ಬಿಟ್ಟು ಬಿಡದೆ 5ರಿಂದ 6 ದಿವಸ ನೀವು ಮಾಡ್ತಾ ಬಂದಲ್ಲಿ ನಿಮ್ಮ ಕಾಮಣಿ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ, JAUNDUCE ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಇದೇ ರೀತಿ ಹೇಳಿದಂತ ಮೆಥಡನ್ನ ಮುಂಜಾನೆ ಹಾಗೂ ಸಾಯಂಕಾಲ ಬಿಫೋರ್ ಬ್ರೇಕ್ಫಾಸ್ಟ್ ಮತ್ತು ಬಿಫೋರ್ ಡಿನ್ನರ್ ಸೇವಿಸಕ್ಕಿಂತ ಮುಂಚೆ ಒಂದು ತಾಸು ಏನು ಸೇವಿಸಬೇಡಿ, ಇದು ಜ್ಯೂಸ್ ಸೇವಿಸಿದ ನಂತರ ಒಂದು ತಾಸು ಏನು ಸೇವಿಸಬೇಡಿ. ಇದೇ ರೀತಿ ನೀವು ಮಾಡುತ್ತಾ ಬಂದಲ್ಲಿ 5ರಿಂದ 6 ದಿವಸ ನೀವು ಮಾಡುತ್ತಾ ಬಂದಲ್ಲಿ ಸಂಪೂರ್ಣವಾಗಿ JAUNDUCE ಕಾಮಣಿ ಕಡಿಮೆ ಆಗತ್ತೆ. ನಮಗೆ ಮುಂಜಾನೆ ಆಗತ್ತೆ ಸರ್, ಸಾಯಂಕಾಲ ಯಾವುದೋ ಒಂದು ರೀಸನ್ ಇಂದ ನಮ್ಗೆ ಆಗಲ್ಲ ಅಂತಂದಾಗ ಕಂಪಲ್ಸರಿ ಅಂತೂ ಈ ಜ್ಯೂಸ್ ಅನ್ನ ಮೆಥಡ್ ಅಂತ ಕಂಪಲ್ಸರಿ ಮಾಡಿ. ಇನ್ ಕೇಸ್ ಯಾವುದೋ ಒಂದು ರೀಸನ್ ಇಂದ ನಿಮ್ಗೆ ಆಗ್ತಾ ಇಲ್ಲ, ಕಬ್ಬಿನ ಹಾಲು ಸಿಗ್ತಾ ಇಲ್ಲ ಅಥವಾ ಏನೋ ಅಂತ ಕಾರಣ ಇದ್ದಾಗ ಆಗ್ತಾ ಇಲ್ಲ ಅಂತಂದಾಗ ಸಾಯಂಕಾಲ ನೀವು ಏನ್ ಮಾಡ್ರಿ ಅಂದ್ರೆ 1 ಚಮಚ ಸೋಪ್, 1 ಚಮಚ ಸೋಪನ್ನು ತಕೊಂಡು ಅದರಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿ, ಶುದ್ಧವಾದ ಬೆಲ್ಲವನ್ನು ತಗೊಂಡು ಅದರಲ್ಲಿ 1 ಅಥವಾ 2 ಇಲಾಚಿಯನ್ನ ತಗೊಂಡು ನೀವು ಬಾಯಲ್ಲಿ ಚೆನ್ನಾಗಿ ಅಗಿರಿ. ಚೆನ್ನಾಗಿ ಅಗಿದು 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 ಚೆನ್ನಾಗಿ ಎಷ್ಟು ನಿಮಿಷ ಅಗಿಬೇಕಂದ್ರೆ 2ರಿಂದ 3 ನಿಮಿಷದವರೆಗೂ ಚೆನ್ನಾಗಿ ಅಗಿಬೇಕು. ಚೆನ್ನಾಗಿ ಅಗಿದು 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 ನಂತರ ನೀವು ಅದನ್ನ ಉಗುಳು ಹಾಕ್ಬಿಡ್ರಿ, ಸ್ಪಿಟ್ ಮಾಡ್ಬಿಡಿ. ಸ್ಪಿಟ್ ಮಾಡಂತೆ ಇದೇ ರೀತಿ ನೀವು ಕೂಡ ಇದೇ ಸೇಮ್ 5ರಿಂದ 6 ದಿವಸ ಮಾಡುತ್ತಾ ಬಂದಲ್ಲಿ ಯಾವುದೇ ರೀತಿಯಂತ ಕಾಮಣಿ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ನಿಮ್ಮ ಬಾಯಲ್ಲಿರುವಂತ ನಿಮ್ಮ JAUNDUCE ಅನ್ನ ಈ ಅಗಿಯೋದರಿಂದ ಬೆಲ್ಲ ಮತ್ತು ಸೋಫು ಮತ್ತು ಇಲಾಚಿಯಿಂದ ನಿಮಗೆ ಬಾಯಲ್ಲಿ ಹಲ್ಲಿನ ಮುಖಾಂತರಾಗಿ ಎಲ್ಲಾ JAUNDUCE ಅನ್ನ ಹೊರಗೆ ಬಂದ್ಬಿಡುತ್ತೆ. ಹಾಗಾಗಿ ನೀವು ಜ್ಯೂಸ್ ಅಂತೂ ಸಹ ಸೇವಿಸಿ ಅಥವಾ ಈ ಮೆಥಡ್ ಅಂತೂ ಮಾಡಿ, ಇದರಿಂದ 100% ಯಾವುದೇ ರೀತಿಯಂತ ನಿಮಗೆ ಕಾಮಣಿ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಕಬ್ಬಿನ ಜ್ಯೂಸನ್ನು ಸೇವಿಸುವುದರಿಂದ ನಿಮಗೆ ಕಾಮಣಿ ಸಂಪೂರ್ಣ ಕಡಿಮೆ ಆಗತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನೀವು ಎಣ್ಣೆನ ಅವಾಯ್ಡ್ ಮಾಡ್ರಿ, ಸ್ಪೈಸಿ ಊಟನ ಅವಾಯ್ಡ್ ಮಾಡ್ರಿ, ನೀವು ಹಾವಿನ ಊಟ ಅವಾಯ್ಡ್ ಮಾಡ್ರಿ ಮತ್ತು ಎಷ್ಟು ಸಾಧ್ಯನೋ ಅಷ್ಟು ಸಾಫ್ಟ್ ಆಗಿ ಡಯಟ್ ಅನ್ನು ಮಾಡೋದ್ರಿಂದ ಕಾಮಣಿ ಸಂಪೂರ್ಣ ಕಡಿಮೆ ಆಗತ್ತೆ. ಹಾಗಾಗಿ ಯಾವುದೇ ರೀತಿ ಖರ್ಚಿಲ್ಲದೇನೆ ನಾರ್ಮಲ್ ಆಗಿ ಹೆಲ್ದಿ ಲೈಫ್ ಸ್ಟೈಲ್ ಆಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.